ನೆನಪಿಟ್ಟುಕೊಳ್ಳಿ, ಈ ದೇವತೆಗಳನ್ನ ಸ್ಪರ್ಶ ಮಾಡುವಂತಹ ಸಾಮರ್ಥ್ಯವನ್ನು ಹೊಡ್ಲಿಕ್ಕೆ ಏನೋ ಒಂದು ದೊಡ್ಡ ದಿವ್ಯ ಜ್ಞಾನಿ ಆಗ್ಬೇಕು ಅಂತಿಲ್ಲ, ತಪಸ್ಸನ್ನು ಮಾಡ್ಬೇಕು ಅಂತ ಹೇಳಿಲ್ಲ. ಆದ್ರೆ ಆ ಸೂಕ್ಷ್ಮತೆಯ ಅಬ್ಸರ್ವ್ ಮಾಡುವಂತಹದ್ದು ಅಥವಾ ಆ ಸೂಕ್ಷ್ಮತೆಯನ್ನ ಗಮನಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆ ಸೂಕ್ಷ್ಮತೆಯನ್ನು ಭಗವಂತ ಕೊಟ್ಟಿರ್ತಾನೆ, ಜನ್ಮತಃ ಅದು ಪ್ರಕೃತಿ, ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕೊಟ್ಟಿರ್ತಾನೆ. ಆದರೆ ಮನುಷ್ಯ ತನ್ನಲ್ಲಿರ್ತಕ್ಕಂತಹ ವಾಸ್ತವಿಕ ಸ್ವರೂಪವನ್ನೇ ಮರೆತು ಈ ಮಾಯಾ ಪ್ರಪಂಚದಲ್ಲಿ ಬೆರೆತು ಅದೆಲ್ಲವನ್ನು ಕೂಡ ಕಳೆದುಕೊಳ್ತಾನೆ. ಯಾವತ್ತೂ ಪುನಃ ಆ ಸೂಕ್ಷ್ಮತೆಯ ಕಡೆಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೋ ಆ ವ್ಯಕ್ತಿ ಆ ತನ್ನಲ್ಲಿರ್ತಕ್ಕಂತಹ ಒಂದು ಪ್ರಭಾವಲಯವನ್ನು ಸ್ಪರ್ಶ ಮಾಡ್ತಾನೆ, ಅದೇ ರೀತಿಯಲ್ಲಿ ದೇವತೆಯನ್ನು ಸ್ಪರ್ಶ ಮಾಡ್ತಾನೆ, ಅದೇ ರೀತಿಯಲ್ಲಿ ದಿವ್ಯ ಜ್ಞಾನವನ್ನು ಕೂಡ ಹೊಂದ್ತಾನೆ. ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿ ಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ. ನಮಸ್ಕಾರ ಮಿತ್ರರೇ, ಮೊನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಮಗೆ ಅನೇಕ ರೀತಿಯಾಗಿರ್ತಕ್ಕಂತಹ ತೊಂದರೆಗಳು ಆಗ್ತಾ ಇರುವಂತಹದ್ದು, ಆದರೆ ಅದು ವಾಮಾಚಾರದಿಂದ ಆಗ್ತಾ ಇರುವಂತಹ ತೊಂದರೆಯ ರೀತಿಯ ಅನುಭವಗಳು ಬರ್ತಾ ಇರುವಂತಹದ್ದು. ಜಾತಕದಲ್ಲಿ ನೋಡಿಸಿದರೆ ಜಾತಕದಲ್ಲಿ ಯಾವುದೇ ದೋಷಗಳು ಇದ್ದಿರೋದಿಲ್ಲ, ಆದರೆ ವಾಮಾಚಾರ ಪ್ರಕ್ರಿಯೆಗಳಿಗೆ ಮಾಡಿಸುವಂತಹ ಎಲ್ಲ ರೀತಿಯ ಶಾಂತಿಯಾದಿಗಳನ್ನು ಮಾಡಿಸಿದರೂ ಕೂಡ ಶಾಂತಿ ಅದು ಶಾಂತಿಯಿಂದ ಪರಿಹಾರವೂ ಕೂಡ ಆಗ್ತಾ ಇರುವಂತಹದ್ದಲ್ಲ. ಆದ್ರೆ ಅನುಭವಗಳು ಎಲ್ಲವೂ ಕೂಡ ವಾಮಾಚಾರದ ಪ್ರಕ್ರಿಯೆಯಲ್ಲಿ ಆಗುವಂತಹದ್ದು. ಅದು ಕೆಲವೊಂದು ಸಲ ಆ ಕ್ಷೇತ್ರದ ದೇವತೆಯ ಒಂದು ಕ್ಷುದ್ರ ಸ್ವರೂಪದಿಂದ ಅಥವಾ ಕ್ಷೇತ್ರ ದೇವತೆಯ ಕೋಪದಿಂದ ಈ ರೀತಿ ಆಗಿರ್ತಕ್ಕಂತಹ ಪರಿಣಾಮ ಆಗ್ತಾ ಇರುವಂತಹದ್ದು. ಆದ್ರೆ ಜ್ಯೋತಿಷ್ಯ ಮಾರ್ಗದಲ್ಲಿ ಅನೇಕರ ಕಡೆಯಲ್ಲಿ ಹೋದಾಗ ಇದು ವಾಮಾಚಾರ ಅಂತಲೇ ಹೇಳ್ತಾರೆ. ಬಹುತೇಕ ಅದನ್ನ ಗುರುತು ಹಿಡಿಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದನ್ನು ಗುರುತು ಹಿಡಿಬೇಕಾದ್ರೆ ಯಾವ ರೀತಿಯಾಗಿರ್ತಕ್ಕಂತಹ ವ್ಯಕ್ತಿ ಆಗಿರ್ಬೇಕಾಗ್ತದೆ, ಯಾವ ರೀತಿ ಆಗಿರ್ತಕ್ಕಂತಹ ಸಾಮರ್ಥ್ಯ ಇರಬೇಕಾಗ್ತದೆ ಹೇಳುವಂತದ್ದನ್ನ ತಿಳಿಸ್ಕೊಡ್ತೇನೆ ಹೇಳುವಂತದ್ದನ್ನು ಕೂಡ ನಿಮ್ಗೆ ಹೇಳಿದ್ದೆ. ಅದೇ ರೀತಿಯಲ್ಲಿ ಅನೇಕ ಜನರು ಆ ಪ್ರಶ್ನೆಯನ್ನು ಪುನಃ ಕೇಳಿದ್ದೀರಿ, ಹಾಗಾದ್ರೆ ಜ್ಯೋತಿಷ್ಯ ಮಾರ್ಗವೇ ಸುಳ್ಳೆ ಅಂತ ಕೇಳಿದಿರಿ. ಯಾಕೆಂತಂದ್ರೆ ಜ್ಯೋತಿಷ್ಯದಲ್ಲಿ ಜಾತಕದ ಒಂದು ಪ್ರಶ್ನೆಯ ಒಂದು ಫಲಾಫಲಗಳನ್ನು ಹೇಳ್ಬೇಕಾದ್ರೆ ಅಲ್ಲಿ ವಾಮಾಚಾರ ಹೇಳುವಂತಹದ್ದೇ ಬರ್ತದೆ ಅಂತ ಹೇಳಾದ್ರೆ ಅದು ಹಾಗಾದ್ರೆ ಅಲ್ಲಿ ನಿಜವಾದಂತಹ ವಾಸ್ತವಿಕ ಸ್ವರೂಪ ಬಂದಂತೆ ಆಗ್ಲಿಲ್ವಲ್ಲ ಹೇಳುವಂತಹದ್ದು ನಿಮ್ಮ ಸಂಶಯ. ಅನೇಕ ಜನರ ಪ್ರಶ್ನೆಯನ್ನು ಕೇಳಿದ್ರೆ ಅವರ ಸಂಶಯ ಸರಿಯಾಗಿದೆ, ನಿಮ್ಮ ಸಂಶಯ ಹೇಳುವಂತಹದ್ದು. ಅದನ್ನು ನಾನಿವತ್ತು ಸ್ಪಷ್ಟೀಕರಣವನ್ನು ಕೊಟ್ಟು ನಿಮಗೆ ಸ್ಪಷ್ಟವಾಗಿ ಅದನ್ನ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಿ, ಸಬ್ಸ್ಕ್ರೈಬ್ ಅನ್ನು ಮಾಡೋದನ್ನು ಮರಿಬೇಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಅನ್ನು ಕೂಡ ಮಾಡಿ. ಸಹಜವಾಗಿ ಒಬ್ಬ ಜ್ಯೋತಿಷಿ ಆಗಬೇಕಾದ್ರೆ ಜ್ಯೋತಿಷ್ಯ ಶಾಸ್ತ್ರದ ಅಧ್ಯಯನ ಹೇಳುವಂತಹದ್ದು ಇರಬೇಕಾಗ್ತದೆ. ಅದೇ ರೀತಿಯಲ್ಲಿ ಜ್ಯೋತಿಷ್ ಶಾಸ್ತ್ರದ ಅಧ್ಯಯನ ಕೇವಲ ಅಧ್ಯಯನ ಒಂದೇ ಇದ್ರೆ ಸಾಕಾಗೋದಿಲ್ಲ, ಅಧ್ಯಯನಕ್ಕೆ ಸಂಬಂಧಪಟ್ಟಂತೆಯೇ ಉಪಾಸನೆಯು ಕೂಡ ಅದೇ ರೀತಿಯಲ್ಲಿ ಇದ್ದಾಗ ಮಾತ್ರ ಆತ ಜ್ಯೋತಿಷ್ಯ ಮಾರ್ಗದಲ್ಲಿ ಅವನು ಹೇಳಿದಂತಹ ಒಂದು ವಿಷಯ ಸತ್ಯವಾಗಲಿಕ್ಕೆ ಸಾಧ್ಯತೆವಾಗ್ತದೆ ಮತ್ತು ಅವನ ಬಾಯಿಂದ ಒಂದು ಸತ್ಯ ನುಡ್ಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂತಂದ್ರೆ ಒಂದು ಯೋಗ ಇದೆ ಅಂತ ಹೇಳಾದ್ರೆ ಆ ಯೋಗಕ್ಕೆ ಹಲವು ರೀತಿಯಾಗಿರತಕ್ಕಂತಹ ಭಿನ್ನತೆಗಳಿರುವಂತಹದ್ದು. ಒಂದು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಗಜಕೇಸರಿ ಯೋಗ ಇದೆ ಅಂತ ಹೇಳಾದ್ರೆ ಚಂದ್ರ ಕೇಂದ್ರ ಬೃಹಸ್ಪತಿ, ಚಂದ್ರನ ಕೇಂದ್ರದಲ್ಲಿರತಕ್ಕಂತಹ ಗುರು ಗಜಕೇಸರಿ ಯೋಗವನ್ನು ಉತ್ಪತ್ತಿ ಮಾಡ್ತಾನೆ. ಆ ಯೋಗದ ಫಲ ಏನು ಅಂತಂದ್ರೆ ಗಜಕೇಸರಿ ಯೋಗದಿಂದ ಆತನು ಮನೆಯನ್ನು ಕಟ್ತಾನೆ, ರಾಜ್ಯವನ್ನು ಕಟ್ತಾನೆ, ದೇಶವನ್ನೇ ಕಟ್ತಾನೆ ಹೇಳುವಂತಹ ಫಲಗಳನ್ನೆಲ್ಲ ವರ್ಣನೆ ಮಾಡಿದ್ದಾರೆ. ಕೆಲವೊಂದಷ್ಟು ಸಲ ಒಂದು ಭಿಕ್ಷುಕನ ಜಾತಕದಲ್ಲಿಯೂ ಸಹ ಒಂದು ಗಜಕೇಸರಿ ಯೋಗ ಇದ್ದಿರ್ತದೆ. ಅವನು ಎಲ್ಲಿಂದ ದೇಶವನ್ನು ಕಟ್ಟಬೇಕು, ಎಲ್ಲಿಂದ ಮನೆಯನ್ನು ಕಟ್ಟಬೇಕು, ಎಲ್ಲಿಂದ ರಾಜ್ಯವನ್ನು ಕಟ್ಟಬೇಕು, ಸಾಧ್ಯವಾಗದ ಮಾತು. ಹಾಗಿದ್ದಾಗ ಜ್ಯೋತಿಷ್ಯ ಸುಳ್ಳೆ ಅಂತ ಹೇಳಿದ್ರೆ ಸುಳ್ಳಲ್ಲ ಖಂಡಿತವಾಗಿಯೂ. ಅದಕ್ಕೆ ಅನೇಕ ರೀತಿಯಾಗಿರ್ತಕ್ಕಂತಹ ಒಂದು ಅಪವಾದಗಳು ಇರುವಂತಹದ್ದು. ಅಂತಹ ಅಪವಾದಗಳು ಆತನ ಮನಸ್ಸಿಗೆ, ಆತನ ಆ ಸಂದರ್ಭದಲ್ಲಿ ಆತನಿಗೆ ನೆನಪು ಬಂದು ಆತನ ಬಾಯಲ್ಲಿ ನುಡಿಸುವಂತಹ ಒಂದು ಶಕ್ತಿಯ ಒಂದು ಸಿದ್ಧಿ ಅನ್ನುವಂಥದ್ದು ಆ ಜ್ಯೋತಿಷಿಗೆ ಆಗಿರ್ಬೇಕಾಗ್ತದೆ. ಆ ರೀತಿಯಾಗಿ ಇದ್ದಾಗ ಮಾತ್ರ ಒಬ್ಬ ಜ್ಯೋತಿಷಿ ಆಗ್ಲಿಕ್ಕೆ ಸಾಧ್ಯತೆ ಆಗ್ತದೆ, ಬಿಟ್ರೆ ಬರೀ ಅಧ್ಯಯನದಿಂದ ಮಾತ್ರ ಸಾಧ್ಯವಾಗುವಂತಹದ್ದಲ್ಲ. ಅದ್ ಹಾಗಂತಲೇ ಅಧ್ಯಯನ ಬೇಡ ಅಂತಲ್ಲ, ಅಧ್ಯಯನವೂ ಬೇಕು, ಅಧ್ಯಯನದ ಒಟ್ಟಿಗೆ ಉಪಾಸನೆಯೂ ಬೇಕು. ಬಹುತೇಕವಾಗಿ ಪ್ರಖ್ಯಾತವಾಗಿರತಕ್ಕಂತಹ ಜ್ಯೋತಿಷಿಗಳು ಏನಿದ್ದಾರೆ, ಅನೇಕರು ತಾವು ಮಾಡುವಂತಹ ಒಂದು ಇಷ್ಟ ದೇವತೆಯ ಒಂದು ಉಪಾಸನೆಯ ಕೆಲವೊಂದಷ್ಟು ಮಟ್ಟದ ಒಂದು ಸಿದ್ಧಿಯನ್ನು ಕೂಡ ಹೊಂದಿರ್ತಾರೆ. ಮಂತ್ರ ಜಪಾನುಷ್ಠಾನಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ವಾಕ್ಸಿದ್ಧಿಗೋಸ್ಕರವಾಗಿ ಬಹುತೇಕರು ಇಟ್ಕೊಂಡಿರ್ತಾರೆ. ವಾಗ್ದೇವತಾ ಉಪಾಸನೆ ಇರ್ಬೋದು ಅಥವಾ ದೇವಿ ಉಪಾಸನೆ ಇರ್ಬೋದು, ಇನ್ನು ಅನೇಕ ಅವರ ಇಷ್ಟ ದೇವತೆ ಏನಿದೆಯೋ ಅದರ ಉಪಾಸನೆಯನ್ನು ಮಾಡಿ ತಾವು ಹೇಳಿದಂತಹ ಮಾತು ಸತ್ಯವಾಗಬೇಕು, ತಮ್ಮ ಬಾಯಲ್ಲಿ ಸತ್ಯವನ್ನ ನುಡಿಸಬೇಕು, ಆ ದೇವರು ಹೇಳುವಂತಹ ಒಂದು ಪ್ರಾರ್ಥನೆಯನ್ನಿಟ್ಟು ಅದರ ಸಿದ್ಧಿಯನ್ನು ಹೊಂದಿರ್ತಾರೆ. ಅದೇ ಪ್ರಕಾರವಾಗಿ ಹೇಳ್ತಾ ಹೋಗುವಂಥದ್ದು. ಆದರೆ ಇಲ್ಲಿ ಇದು ವಾಮಾಚಾರದ ಪ್ರಕ್ರಿಯೆಯ ರೀತಿಯಲ್ಲಿ ಅವನಿಗೆ ಅನುಭವ ಬರ್ತಾ ಇದೆ. ಆದರೆ ಇಲ್ಲಿ ವಾಮಾಚಾರ ಅಲ್ಲ, ಇದು ಒಂದು ಆ ಕ್ಷೇತ್ರದಲ್ಲಿರ್ತಕ್ಕಂತಹ ಒಂದು ಕ್ಷುದ್ರ ದೇವತೆಯಿಂದ ಈತನಿಗೆ ಆಗ್ತಾ ಇರುವಂತಹ ಒಂದು ತೊಂದರೆ ಹೇಳುವಂತದ್ದನ್ನ ನಿರ್ಣಯ ಮಾಡ್ಲಿಕ್ಕೆ ಕೇವಲ ವಾಕ್ಸಿದ್ಧಿ ಅಷ್ಟೇ ಖಂಡಿತವಾಗಿಯೂ ಸಾಧ್ಯವಾಗುವುದಿಲ್ಲ. ಯಾಕೆ ಅಂತಂದ್ರೆ ಆ ದೇವತೆ ಆ ಕ್ಷಣದಲ್ಲಿ ಆ ಕ್ಷೇತ್ರದಲ್ಲಿರ್ತಕ್ಕಂತಹ ದೇವತೆ ಏನಿದೆ ಅದು ಅದರದ್ದು ಒಂದು ಸಾಮರ್ಥ್ಯ ಇದ್ದಿರ್ತದೆ. ಮೊದಲಿಗೆ ಅದು ಕ್ಷುದ್ರವಾಗಿರುತ್ತದೆ, ಅಂದ್ರೆ ಕೋಪಗೊಂಡಿರುವಂತಹದ್ದು, ಕೋಪಗೊಂಡು ಕೀಳು ಮಟ್ಟದ ವ್ಯವಸ್ಥೆಯಲ್ಲಿ ಇರುವಂತಹದ್ದು. ಆ ರೀತಿಯಾಗಿ ಇದ್ದಾಗ ಅದು ಉಗ್ರ ಸ್ವರೂಪದಲ್ಲಿದ್ದಾಗ ತನ್ನ ಸ್ವರೂಪವನ್ನೇ ಬದಲಿಸಿ ಬದಲಾವಣೆ ರೀತಿಯಲ್ಲಿ, ಅಂದ್ರೆ ಬೇರೆ ರೀತಿಯಲ್ಲಿ ತೋರಿಸ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತದೆ. ಯಾಕೆಂತಂದ್ರೆ ಸ್ವತಂತ್ರವಾದ ವ್ಯವಸ್ಥೆಯಲ್ಲಿ ತನ್ನ ಅಸ್ತಿತ್ವದ ವ್ಯವಸ್ಥೆ ಯಾವ ರೀತಿಯಾಗಿ ಇದೆಯೋ ಅದನ್ನು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತದೆ ಮತ್ತು ದಾರಿ ತಪ್ಪಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತದೆ. ಯಾಕೆಂತಂದ್ರೆ ಅದು ಕ್ಷು ಉಗ್ರವಾಗಿರುವಂತಹದ್ದು ಕ್ಷುದ್ರ ಸ್ವರೂಪದಲ್ಲಿದ್ದಾಗ ಬೇರೆಯವರಿಗೆ ತೊಂದರೆ ಕೊಡುವಂತಹ ಇಚ್ಛೆಯನ್ನೇ ಆ ಶಕ್ತಿ ಹೊಂದಿರ್ತದೆ ಆ ಸಂದರ್ಭದಲ್ಲಿ. ಹಾಗಾಗಿ ಅದರ ವಾಸ್ತವಿಕ ಸ್ವರೂಪ ಈ ತಿಳಿತು ಅಂತ ಹೇಳಾದ್ರೆ ಅದನ್ನ ಪರಿಹಾರ ಮಾಡುವಂತಹದ್ದು ಅಥವಾ ಅದಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡುವಂತದ್ದನ್ನು ಮಾಡ್ತಾರೆ. ಆದ್ರೆ ಅದು ಅದನ್ನ ಬಯಸೋದಿಲ್ಲ. ಆ ಸಂದರ್ಭದಲ್ಲಿ ಇವರಿಗೆ ತೊಂದರೆ ಕೊಡುವಂತಹ ವ್ಯವಸ್ಥೆಯನ್ನ ಬಯಸ್ತದೆ. ಯಾಕೆಂತಂದ್ರೆ ಕ್ಷುದ್ರ ಸ್ವರೂಪದಲ್ಲಿ ಇರುವಂತಹದ್ದು ಅದು. ಯಾಕೆಂತಂದ್ರೆ ಅನೇಕ ವರ್ಷಗಳಿಂದ, ಅನೇಕ ನೂರು ವರ್ಷಗಳಿಂದ ಅದು ಚಿತ್ರಹಿಂಸೆಯನ್ನು ಅನುಭವಿಸ್ತಾ ಇರ್ತದೆ. ಆ ಚಿತ್ರಹಿಂಸೆ, ಆ ವೇದನೆ, ಅದು ಅನುಭವಿಸ್ತಾ ಇರುವಂತಹ ಒಂದು ಸಂಕಟ ಹೇಳುವಂತಹದ್ದು ಅದರಲ್ಲಿ ಆ ರೀತಿಯಾಗಿರ್ತಕ್ಕಂತಹ ಒಂದು ಕಿಚ್ಚನ್ನು ಉತ್ಪತ್ತಿ ಮಾಡಿರ್ತದೆ. ಅಂತಹ ಸಂದರ್ಭದಲ್ಲಿ ವಾಕ್ಸಿದ್ಧಿ ಇರುವಂತಹ ಪುರುಷನ ಬಾಯಿಯಲ್ಲಿಯೂ ಕೂಡ ತಪ್ಪನ್ನು ನುಡಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತಹದ್ದು. ಅನೇಕರ ಬಾಯಲ್ಲಿ ಅಂತಹ ಸಂದರ್ಭದಲ್ಲಿ ಸತ್ಯವಾಗಿ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೂ ಕೂಡ ಅಂತಹವರ ಬಾಯಲ್ಲೂ ಕೂಡ ಆ ಸಂದರ್ಭದಲ್ಲಿ ಅದು ತಾನು ಬಂದು ನಿಂತು ಅವರ ಬಾಯಲ್ಲಿಯೂ ಕೂಡ ಅದು ಆ ಅದು ವಾಮಾಚಾರ ಹೇಳುವಂತಹ ಒಂದು ವ್ಯವಸ್ಥೆಯಲ್ಲಿ ಅವರ ಬಾಯಲ್ಲೂ ಕೂಡ ನುಡಿಸುವಂತಹ ಕೆಲಸವನ್ನು ಆ ಶಕ್ತಿಯೇ ಮಾಡುವಂತಹದ್ದು. ಹಾಗಾದ್ರೆ ಅದನ್ನು ಕಂಡುಹಿಡಿಲಿಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ವ್ಯಕ್ತಿ ಆಗಿರ್ಬೇಕಾಗ್ತದೆ, ಯಾವ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆ ಇರಬೇಕಾಗ್ತದೆ ಅಂತಂದ್ರೆ ಎರಡು ವಿಧಾನಗಳು ಅದರಲ್ಲಿ. ಮೊದಲನೆಯದು, ಒಬ್ಬ ದಿವ್ಯವಾಗಿರತಕ್ಕಂತಹ ದೇವಮಾನವ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ, ದಿವ್ಯವಾಗಿರ್ತಕ್ಕಂತಹ ಜ್ಞಾನಿ ಆಗಿರ್ಬೇಕು ಆತ. ಆ ಜ್ಞಾನದ ಸ್ವರೂಪದಿಂದ ಆತ ಬಂದು ನಿಂತ ಅಂತಂದ್ರೆ ಈ ಈ ದೇವತೆಗಳು ಯಾವ ರೀತಿಯಾಗಿರ್ತಿರ್ತವೆ ಅಂತಂದ್ರೆ, ಈ ದೇವತೆಗಳು ಇಲ್ಲಿ ಪೂರ್ಣ ಪ್ರಮಾಣದ ಉಚ್ಚ ಮಟ್ಟದ ದೇವತೆಗಳು ಅಲ್ಲ ಇವರು. ಅಂದ್ರೆ ಉದಾಹರಣೆಗೆ ಚೌಡಿ, ನಾಸು ಅಥವಾ ಜಟಕ, ಅಥವಾ ನಮ್ಮಲ್ಲಿ ವನದುರ್ಗ ಅಂತ ಹೇಳ್ತೇವೆ, ಅಥವಾ ಮಾಸ್ತಿ ಅಂತ ಹೇಳ್ತೇವೆ, ಈ ರೀತಿಯಾಗಿ ನಾಗದೇವತೆಗಳು ಅಂತ ಹೇಳ್ತೇವೆ. ಈ ರೀತಿಯಾಗಿ ಅನೇಕ ಆವಾವ ಭಾಗದಲ್ಲಿ ಆವಾವ ದೇವತೆಗಳ ಒಂದು ಹೆಸರನ್ನು ಗುರುತಿಸ್ತಾರೆ. ಇದೇನು ದೊಡ್ಡ ದೇವಸ್ಥಾನ ಇರುವಂತಹ ವ್ಯಾಪ್ತಿಯಲ್ಲಿ ಇರುವಂತಹದ್ದಲ್ಲ ಇದು. ಇದನ್ನ ಒಂದ್ ಕಡೆ ಒಂದ್ ಸಣ್ಣ ಕಟ್ಟೆಯನ್ನು ಕಟ್ಟಿ ಅಥವಾ ಗಿಡದ ಬುಡದಲ್ಲಿ ಪೂಜೆ ಮಾಡುವಂತಹದ್ದು, ಈ ರೀತಿ ವ್ಯವಸ್ಥೆಯಲ್ಲಿ ಇರುವಂತಹದ್ದು. ಇದು ಆಲಯದಲ್ಲಿ ಅಂದ್ರೆ ವಿಸ್ತಾರವಾಗಿರ್ತಕ್ಕಂತಹ ಮಂದಿರವನ್ನು ಕಟ್ಟಿ ಮಾಡ್ತಾ ಇರತಕ್ಕಂತಹದ್ದಲ್ಲ, ಬೈಲಲ್ಲಿ ಮಾಡ್ತಾ ಇರತಕ್ಕಂತಹ ಶಕ್ತಿ ದೇವತೆ ಆಗಿರುವಂತಹದ್ದು. ಹಾಗಾಗಿ ಇದು ಪೂರ್ಣ ಪ್ರಮಾಣದ ಉಚ್ಚ ಮಟ್ಟದ ಅಥವಾ ಸರ್ವ ಸಾಮರ್ಥ್ಯವನ್ನು ಹೊಂದಿರುವಂತಹ ದೇವತೆ ಆಗಿರೋದಿಲ್ಲ. ಆದರೆ ಮನುಷ್ಯನಿಗೆ ಏನೆಲ್ಲ ತೊಂದರೆ ಕೊಡಬೇಕು ಅಥವಾ ಯಾವ ರೀತಿಯಾಗಿರ್ತಕ್ಕಂತಹ ಭ್ರಾಂತಿಯಲ್ಲಿ ಅವನನ್ನ ಇಡಬೇಕು, ಅದೆಲ್ಲ ಸಾಮರ್ಥ್ಯವೂ ಕೂಡ ಅದಕ್ಕಿರುವಂತಹದ್ದು. ಅಷ್ಟೇ ಅಲ್ಲದೆ ಈ ಲೌಕಿಕದ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಅನೇಕ ಭೋಗೋಪ ವಸ್ತುಗಳನ್ನು ಕೊಡುವಂತಹ ಸಾಮರ್ಥ್ಯವೂ ಕೂಡ ಆ ದೇವತೆಗಳಿಗಿದೆ. ಆದ್ರೆ ಮನುಷ್ಯನಿಗೆ ಮುಕ್ತಿಯನ್ನು ಕೊಡುವಂತಹ ಸಾಮರ್ಥ್ಯಗಳು ಅವರಿಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಬ್ಬ ದಿವ್ಯ ಜ್ಞಾನವನ್ನು ಹೊಂದಿರತಕ್ಕಂತಹ ಒಬ್ಬ ವ್ಯಕ್ತಿ ಏನಿದ್ದಿರ್ತಾನೆ, ಆ ಜ್ಞಾನಿಯಾಗಿರ್ತಕ್ಕಂತಹ ವ್ಯಕ್ತಿ ಅಲ್ಲಿ ಬಂದಾಗ ಅವನು ಈ ದೇವತೆಗಳಿಗಿಂತಲೂ ಕೂಡ, ಈ ಶಕ್ತಿಗಳಿಗಿಂತಲೂ ಕೂಡ ಉಚ್ಚ ಮಟ್ಟದಲ್ಲಿ ಅಂದ್ರೆ ಮೇಲಿನ ಸ್ತರದಲ್ಲಿ ಆ ವ್ಯಕ್ತಿ ಇದ್ದಿರ್ತಾನೆ. ಅವನು ಬಂದು ನೋಡಿದಾಗ ಅವನ ಗಮನಕ್ಕೆ ಸಂಪೂರ್ಣವಾಗಿ ಬರುವಂತಹದ್ದು, ಗಮನಕ್ಕೆ ಬಂದಾಗ ಅವನು ಏನು ಆಜ್ಞೆಯನ್ನು ಮಾಡ್ತಾನೋ ಆ ಆಜ್ಞೆಯನ್ನ ಕೇಳುವಂತಹ ಒಂದು ವ್ಯವಸ್ಥೆಯಲ್ಲಿರುವಂತಹದ್ದು. ಅವನು ಆಜ್ಞಾಪಿಸಿದರೆ ಅವನು ಅವನ ಆಜ್ಞೆಯನ್ನು ಎಂದಿಗೂ ಮೀರೋದಿಲ್ಲ, ಯಾಕೆಂದ್ರೆ ಮೀರುವಂತಹ ಸಾಮರ್ಥ್ಯ ಅವರಿಗೂ ಕೂಡ ಇದ್ದಿರೋದಿಲ್ಲ. ಹಾಗಾಗಿ ಅವನು ಬಂದ್ ಬರ್ತಾನೆ, ಬಂದಂತಹವನು ನೋಡ್ತಾನೆ, ನೋಡಿದ ತಕ್ಷಣ ಅಲ್ಲಿರ್ತಕ್ಕಂತಹ ವಾಸ್ತವಿಕ ಸ್ವರೂಪ ತಿಳಿತದೆ. ತಿಳಿದ ತಕ್ಷಣ ಅಲ್ಲಿ ಆ ದೇವತೆಗಳು, ಅವನು ಕೂಡ ಆ ದೇವತೆಗಳಿಗೆ ಏನೇನು ಆಜ್ಞೆಯನ್ನು ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕೆಂತಂದ್ರೆ ಒಂದು ಪ್ರಕೃತಿ, ಒಂದು ಚೌಕಟ್ಟು, ಅವನಿಗೂ ಒಂದು ಚೌಕಟ್ಟು ಇದ್ದಿರ್ತದೆ. ಯಾಕೆಂತಂದ್ರೆ ಆತನೇ ಮಾಡಿದಂತಹ ದೇವತೆನೇ ಮಾಡಿದಂತಹ ಒಂದು ಚೌಕಟ್ಟು, ಅದನ್ನು ಅವತನು ಕೂಡ ಮೀರೋದಿಲ್ಲ. ಹಾಗಾಗಿ ಈ ವ್ಯವಸ್ಥೆಯಲ್ಲಿ ನೋಡಿದಾಗ ಆ ಶಕ್ತಿ ದೇವತೆಗೆ ಯಾವ ರೀತಿಯಾಗಿರ್ತಕ್ಕಂತಹ ಪೂಜೆ ಕೊಡಬೇಕು ಅಥವಾ ಯಾವ ರೀತಿ ಆಗಿರ್ತಕ್ಕಂತಹ ತೊಂದರೆ ಆಗಿದೆ ಅದನ್ನು ಹೇಗೆ ಸರಿ ಮಾಡಬೇಕು ಅನ್ನುವಂಥದ್ದು ತಿಳಿದಿರ್ತದೆ. ಅದೇ ರೀತಿಯಲ್ಲಿ ಈ ತೊಂದರೆಯನ್ನು ಅನುಭವಿಸ್ತಾ ಇರತಕ್ಕಂತಹ ವ್ಯಕ್ತಿಗೂ ಕೂಡ ಯಾವ ರೀತಿಯಾಗಿರ್ತಕ್ಕಂತಹ ಸಾಮರ್ಥ್ಯ ಇದೆ ಹೇಳುವಂಥದ್ದು ಅವನಿಗೂ ಕೂಡ ತಿಳಿದಿರ್ತದೆ. ಅದೆರಡನ್ನೂ ಗಮನಿಸಿ ಈತನಿಗೂ ಅನುಕೂಲವಾಗುವಂತೆ ಆ ದೇವತೆಗಳಿಗೂ ಕೂಡ ಸರಿಯಾದಂತಹ ವ್ಯವಸ್ಥೆಯಲ್ಲಿ ಇರುವಂತೆ ಎರಡಕ್ಕೂ ಸೇರುವಂತೆ ಒಂದು ಮಾರ್ಗವನ್ನು ಆಯ್ಕೆ ಮಾಡಿ ಅವರಿಗೆ ಹೇಳ್ತಾನೆ, ಯಜಮಾನನಿಗೆ ಹೇಳ್ತಾನೆ, ನೀನು ಈ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಇದಕ್ಕೆ ಪೂಜೆಯನ್ನು ಕೊಡಬೇಕು, ಈ ರೀತಿಯಾದಂತಹ ಒಂದು ಸ್ಥಾಪನೆಯನ್ನು ಮಾಡಬೇಕು, ಅಥವಾ ಈ ರೀತಿಯಾಗಿರ್ತಕ್ಕಂತಹ ಒಂದು ಕ್ರಮವನ್ನು ಮಾಡಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೊಡ್ತಾನೆ. ಅದೇ ರೀತಿಯಲ್ಲಿ ಅಲ್ಲಿರ್ತಕ್ಕಂತಹ ದೇವತೆಯು ಕೂಡ ನೀನ್ ಇಂದಿನಿಂದ ಸೌಮ್ಯವಾಗಬೇಕು, ಈ ಯಜಮಾನನಿಂದ ಇನ್ನೂ ಹೆಚ್ಚಿನ ಮಟ್ಟದ ಆಗಿರತಕ್ಕಂತಹ ಒಂದು ಆ ಫಲವನ್ನ ಇನ್ನು ಹೆಚ್ಚಿನ ಆಗಿರ್ತಕ್ಕಂತಹ ಪೂಜೆ ಅಥವಾ ವಿನಿಯೋಗ ಅಥವಾ ಮತ್ತೇನನ್ನು ನೀನು ಬಯಸ್ಲಿಕ್ಕಿಲ್ಲ, ಇವನು ಇಷ್ಟನ್ನು ಕೊಡ್ತಾನೆ, ಇಷ್ಟನ್ನಿಂದ ನೀನು ಸಂತೃಪ್ತಿಯನ್ನು ಹೊಂದಬೇಕು, ಇವನಿಗೆ ಅನುಗ್ರಹವನ್ನು ಮಾಡಬೇಕು ಹೇಳುವಂತಹ ಒಂದು ಆಜ್ಞೆಯನ್ನು ಮಾಡ್ತಾನೆ, ಆದೇಶವನ್ನು ಮಾಡ್ತಾನೆ. ಆ ಆದೇಶವನ್ನ ಶಿರಸಾ ವಹಿಸಿ ಆ ದೇವತೆಗಳು ಅಲ್ಲಿ ವಾಸವನ್ನು ಹೊಂದುತ್ತಾರೆ. ಅದೇ ರೀತಿ ಯಜಮಾನ ಕೊಟ್ಟಂತಹ ಪೂಜೆಯನ್ನ ಸಂತೃಪ್ತಿಯನ್ನು ಹೊಂದಿ ಅವನಿಗೆ ಒಳ್ಳೆಯದನ್ನು ಕೂಡ ಮಾಡುವಂತಹದ್ದು. ಇದು ಮೊದಲನೇ ಪ್ರಕಾರ. ಈ ರೀತಿಯಾಗಿರ್ತಕ್ಕಂತಹ ಜ್ಞಾನಿಗಳು ಬಹಳ ವಿರಳ, ಬಹಳ ಅಂತಂದ್ರೆ ಬಹಳ ವಿರ ವಿರಳ. ಇಂಥವ್ರು ಸಿಗುವಂಥದ್ದೇ ಬಹಳ ಅಪರೂಪ. ಹಾಗಾಗಿ ಇಂಥವ್ರು ಸಿಗೋದಿಲ್ಲ ಎಷ್ಟೋ ಸಂದರ್ಭದಲ್ಲಿ. ಅಂತಹ ಸಂದರ್ಭದಲ್ಲಿ ಯಾರು ಇದನ್ನು ಸರಿ ಮಾಡಬಹುದು? ಇನ್ನೊಂದು ಮಾರ್ಗವಿದೆ ಇದನ್ನು ಸರಿ ಮಾಡುವಂತಹ ವ್ಯಕ್ತಿ. ಇನ್ನೊಂದು ಮಾರ್ಗದ ವ್ಯವಸ್ಥಿತ ರೂಪದ ವ್ಯಕ್ತಿಯಿಂದಲೂ ಕೂಡ ಇದು ಸರಿ ಮಾಡ್ಲಿಕ್ಕೆ ಸಾಧ್ಯತೆ ಇರುವಂತದ್ದು. ಅವನು ಯಾರು ಅಂತಂದ್ರೆ ಆತ ಜ್ಞಾನಿ ಆಗಿರೋದಿಲ್ಲ. ಜ್ಞಾನಿ ಆಗದೇ ಇದ್ದರೂ ಸಹ ಆ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂತಹ ವ್ಯಕ್ತಿ ಆಗಿರುವಂತಹವನು. ಆ ಮಾರ್ಗದಲ್ಲಿ ನಡೀತಾ ಇರತಕ್ಕಂತಹ ವ್ಯಕ್ತಿ ಅಲ್ಲಿರ್ತಕ್ಕಂತಹ ದೇವತೆಯ ಸೂಕ್ಷ್ಮ ಸ್ವರೂಪವನ್ನ ಆತ ಮುಟ್ಟಿ ಸ್ಪರ್ಶಿಸಿ ಅದರ ವ್ಯವಸ್ಥೆಯನ್ನು ತಿಳಿಯುವಂತಹ ಒಂದು ಸಾಮರ್ಥ್ಯವನ್ನ ಆತ ಹೊಂದಿರ್ತಾನೆ. ಆತ ಆ ದೇವತೆಗೆ ಆದೇಶ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ ಅಥವಾ ಆದೇಶವನ್ನು ಮಾಡೋದು ಇಲ್ಲ ಆತ. ಯಾಕೆಂತಂದ್ರೆ ಅವನ ಒಂದು ವ್ಯಾಪ್ತಿಯ ವ್ಯವಸ್ಥೆ ಅವನಿಗೆ ಗುರುತಿರ್ತದೆ. ಆದರೆ ಆ ಮನುಷ್ಯ ಅದನ್ನ ಸ್ಪರ್ಶಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಆ ರೀತಿಯಾದಾಗ ಆ ವ್ಯಕ್ತಿ ಆ ಶಕ್ತಿಯನ್ನ ಸ್ಪರ್ಶನವನ್ನು ಮಾಡ್ತಾನೆ. ಸ್ಪರ್ಶವನ್ನ ಮಾಡಿ ಅದರ ಅನುಭವವನ್ನು ತಗೊಳ್ತಾನೆ. ಅನುಭವವನ್ನು ತಕೊಂಡು ಈ ಶಕ್ತಿ ಇಲ್ಲಿರ್ತಕ್ಕಂತಹ ದೇವತೆ ಯಾವ ಸ್ವರೂಪದ್ದಾಗಿರುವಂತಹದ್ದು, ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ಪೂಜೆಯನ್ನು ಕೊಡಬೇಕು, ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ತೊಂದರೆ ಆಗಿರುವಂತಹದ್ದು, ಇದನ್ನು ಯಾವ ರೀತಿಯಾಗಿ ಸರಿ ಮಾಡಬೇಕು ಹೇಳುವಂತದ್ದನ್ನ ತಿಳಿದುಕೊಡ್ತಾನೆ. ಅದೇ ರೀತಿಯಲ್ಲಿ ಆ ದೇವತೆಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ತೊಂದರೆಯೂ ಕೂಡ ಆಗದ ರೀತಿಯಲ್ಲಿ ಅದಕ್ಕೆ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂತಹ ಪೂಜೆ ಮಾಡುವಂತಹದ್ದು ಅಥವಾ ಪ್ರತಿಷ್ಠಾಪಿಸುವಂತಹದ್ದು, ಅದಕ್ಕೆ ನೈವೇದ್ಯ ಕೊಡುವಂತಹದ್ದು ಅಥವಾ ಇತ್ಯಾದಿ ಆ ಏನು ವ್ಯವಸ್ಥೆಗಳು ಬೇಕಾಗಿರುವಂತಹದ್ದು ಅದನ್ನ ಈ ಯಜಮಾನಿಗೆ ಸೂಕ್ತವಾಗಿ ಅದರ ಮಾರ್ಗದರ್ಶನವನ್ನು ಮಾಡ್ತಾನೆ. ಮಾರ್ಗದರ್ಶನವನ್ನು ಮಾಡಿ ಅದಕ್ಕೂ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಕೊಡ್ತಾನೆ. ಅದನ್ನು ಸರಿ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಹಾಗಾದಾಗ ಆ ಸ್ಪರ್ಶವನ್ನು ಮಾಡಿದಾಗ ಆ ಸ್ಪರ್ಶದ ವ್ಯವಸ್ಥೆಯಲ್ಲಿ ಇದು ದೇವತೆಯೋ ಅಥವಾ ಇದು ಕ್ಷುದ್ರ ಶಕ್ತಿಯೋ ಅಂದ್ರೆ ಅರ್ಥಾತ್ ವಾಮಾಚಾರವೋ ಅಥವಾ ಒಂದು ದೇವತೆಯೇ ಕ್ಷುದ್ರ ಶಕ್ತಿಯಾಗಿ ವಾಮಾಚಾರದ ವ್ಯವಸ್ಥೆಯಲ್ಲಿ ಪರಿಣಾಮವನ್ನು ಕೊಡ್ತಾ ಇದೆಯೋ ಹೇಳುವಂಥದ್ದನ್ನು ತಿಳ್ಕೊಳ್ತಾನೆ. ಅನೇಕ ಜನರಿಗೆ ಒಂದು ಸಂಶಯ ಬರಬಹುದು, ದೇವತೆಗಳನ್ನು ಸ್ಪರ್ಶ ಮಾಡ್ಲಿಕ್ಕೆ ಸಾಧ್ಯತೆ ಉಂಟೆ? ಅದನ್ನು ಹೇಗೆ ಸ್ಪರ್ಶ ಮಾಡ್ತಾನೆ? ವ್ಯಕ್ತಿಯಾದಂತಹವನು ಸ್ಪರ್ಶ ಮಾಡುವಂತಹ ವ್ಯವಸ್ಥೆಯ ಒಂದು ಸಾಮರ್ಥ್ಯವನ್ನು ಹೇಗೆ ಮಾಡ್ತಾನೆ ಹೇಳುವಂತದ್ದನ್ನ ಬರ್ಬೋದು. ಒಂದು ಚಿಕ್ಕ ಒಂದು ಉದಾಹರಣೆಯನ್ನು ನಾನು ಕೊಡ್ತೇನೆ, ಸ್ಪರ್ಶವನ್ನು ಯಾವ ರೀತಿಯಾಗಿ ಮಾಡಬಹುದು ಹೇಳುವಂತದ್ದಕ್ಕೆ. ಈಗ ನಮ್ಮ ಮನುಷ್ಯ ಶರೀರ ಸ್ಥೂಲವಾಗಿರತಕ್ಕಂತಹ ಶರೀರ ಇರುವಂತಹದ್ದು. ಈ ಸ್ಥೂಲ ಶರೀರದ ಹೊರಭಾಗದಲ್ಲಿ ಒಂದು ಪ್ರಭಾವಲಯ ಇದೆ. ಈ ಪ್ರಭಾವಲಯ ಅನೇಕ ಜನರಿಗೆ ಗೊತ್ತಿರುವಂತದ್ದು, ಪ್ರಭಾವಲಯ ಇದೆ ಹೇಳುವಂತದ್ದು ಗೊತ್ತಿದೆ. ಆದ್ರೆ ಪ್ರಭಾವಲಯದ ವ್ಯಾಪ್ತಿ ಹೇಗಿದೆ ಅಂತ ಸ್ಪರ್ಶ ಮಾಡಿ ಅದರ ಜ್ಞಾನವನ್ನು ಪಡೆಯುವಂತಹ ಸಾಮರ್ಥ್ಯವನ್ನ ಎಲ್ಲ ವ್ಯಕ್ತಿಗಳು ಕೂಡ ಹೊಂದಿರೋದಿಲ್ಲ. ನೆನಪಿಟ್ಟುಕೊಳ್ಳಿ, ಈ ದೇವತೆಗಳನ್ನ ಸ್ಪರ್ಶ ಮಾಡುವಂತಹ ಸಾಮರ್ಥ್ಯವನ್ನು ಹೊಡ್ಲಿಕ್ಕೆ ಏನೋ ಒಂದು ದೊಡ್ಡ ದಿವ್ಯ ಜ್ಞಾನಿ ಆಗ್ಬೇಕು ಅಂತಿಲ್ಲ, ತಪಸ್ಸನ್ನು ಮಾಡ್ಬೇಕು ಅಂತ ಹೇಳಿಲ್ಲ. ಆದ್ರೆ ಆ ಸೂಕ್ಷ್ಮತೆಯ ಅಬ್ಸರ್ವ್ ಮಾಡುವಂತಹದ್ದು ಅಥವಾ ಆ ಸೂಕ್ಷ್ಮತೆಯನ್ನ ಗಮನಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆ ಸೂಕ್ಷ್ಮತೆಯನ್ನು ಭಗವಂತ ಕೊಟ್ಟಿರ್ತಾನೆ, ಜನ್ಮತಃ ಅದು ಪ್ರಕೃತಿ, ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕೊಟ್ಟಿರ್ತಾನೆ. ಆದರೆ ಮನುಷ್ಯ ತನ್ನಲ್ಲಿರ್ತಕ್ಕಂತಹ ವಾಸ್ತವಿಕ ಸ್ವರೂಪವನ್ನೇ ಮರೆತು ಈ ಮಾಯಾ ಪ್ರಪಂಚದಲ್ಲಿ ಬೆರೆತು ಅದೆಲ್ಲವನ್ನು ಕೂಡ ಕಳೆದುಕೊಳ್ತಾನೆ. ಯಾವತ್ತೂ ಪುನಃ ಆ ಸೂಕ್ಷ್ಮತೆಯ ಕಡೆಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೋ ಆ ವ್ಯಕ್ತಿ ಆ ತನ್ನಲ್ಲಿರ್ತಕ್ಕಂತಹ ಒಂದು ಪ್ರಭಾವಲಯವನ್ನು ಸ್ಪರ್ಶ ಮಾಡ್ತಾನೆ, ಅದೇ ರೀತಿಯಲ್ಲಿ ದೇವತೆಯನ್ನು ಸ್ಪರ್ಶ ಮಾಡ್ತಾನೆ, ಅದೇ ರೀತಿಯಲ್ಲಿ ದಿವ್ಯ ಜ್ಞಾನವನ್ನು ಕೂಡ ಹೊಂದ್ತಾನೆ ಕೊನೆಯಲ್ಲಿ. ಇದು ವಾಸ್ತವಿಕತೆ. ಹಾಗಾಗಿ ಈ ಪ್ರಭಾವಲಯ ಹೇಳುವಂತಹದ್ದು ಏನಿದೆಯೋ ಈ ಪ್ರಭಾವಲಯ ನಾರ್ಮಲ್ ಎಲ್ಲರ ಹತ್ರ ಟಚ್ ಮಾಡ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಆದ್ರೆ ಒಬ್ಬ ರೇಖೆಯನ್ನು ಕಲ್ತಿರುವಂತವನಿರ್ಬೋದು ಅಥವಾ ಒಬ್ಬ ಪ್ರಾಣಿಕ್ ಹೀಲಿಂಗ್ ಅನ್ನು ಕಲ್ತವನಿರ್ಬೋದು, ಆತ ಸರಾಗವಾಗಿ ಪ್ರಭಾವಲಯ ಇದೆ, ಎಷ್ಟು ವ್ಯಾಪ್ತಿಯವರೆಗೆ ಇದು ಹೊಂದಿದೆ ಹೇಳುವಂತದ್ದನ್ನು ಸ್ಪರ್ಶ ಮಾಡಿ ಅದನ್ನ ಗಮನಿಸ್ತಾನೆ. ಅದೇ ರೀತಿಯಲ್ಲಿ ಸ್ಪರ್ಶ ಮಾಡುವಂತಹ ಸೂಕ್ಷ್ಮತೆಯನ್ನ ಗಮನಿಸುವಂತಹ ಒಂದು ವ್ಯಕ್ತಿ ಆ ಅದನ್ನ ಏನು ಆ ಶಕ್ತಿಯನ್ನ ಅಲ್ಲಿರ್ತಕ್ಕಂತಹ ದೇವತೆಯನ್ನ ಸ್ಪರ್ಶ ಮಾಡಿ ಸ್ಪರ್ಶದ ಪ್ರ ಪ್ರಮಾಣದಿಂದ ಅದರ ಸ್ಪರ್ಶ ಮಾಡಿದಾಗ ಅದರ ಪ್ರಭಾವಲಯದ ಪ್ರಭಾವಲಯದ ಒಂದು ವ್ಯಾಪ್ತಿಯ ಪ್ರಮಾಣದಿಂದ ಇದರ ಸಾಮರ್ಥ್ಯ ಏನು, ಇದು ಯಾರು, ಇದಕ್ಕೆ ಏನು ಬೇಕಾಗಿದೆ, ಈ ಯಾವ ವ್ಯವಸ್ಥೆಯಲ್ಲಿ ಇದೆ, ಯಾವ ವ್ಯವಸ್ಥೆಯನ್ನು ಮಾಡಬೇಕು ಹೇಳುವಂತ ಎಲ್ಲ ವಿಷಯಗಳನ್ನು ಕೂಡ ತಿಳಿದುಕೊಳ್ತಾನೆ. ಅದೇ ರೀತಿಯಲ್ಲಿ ತಿಳಿದುಕೊಂಡು ಅದಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನು ಪೂರಕವಾಗಿ ಅಲ್ಲಿರ್ತಕ್ಕಂತಹ ಯಜಮಾನಿಗೆ ತಿಳಿಸಿಕೊಟ್ಟು ಮುಂದೆ ಅಲ್ಲಿ ಇರತಕ್ಕಂತಹ ದೋಷವನ್ನು ನಿವೃತ್ತಿ ಮಾಡಿ ಅದನ್ನು ಸರಿ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾನೆ. ಹಾಗಾಗಿ ಇದು ವಾಮಾಚಾರವೋ ಇದು ಆ ದೇವತಾ ದೋಷದಿಂದ ಜಾ ಸ್ಥಳದಲ್ಲಿರ್ತಕ್ಕಂತಹ ದೇವತಾ ದೋಷದಿಂದ ಆಗ್ತಾ ಇದೆಯೋ ಹೇಳುವಂತಹದ್ದನ್ನ ನಾವು ಪ್ರಶ್ನೆಯ ಮುಖಾಂತರ ಕೆಲವೊಂದು ಸರಿ ನಮಗೆ ದಾರಿ ತಪ್ಪಿಸುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಹಾಗಾಗಿ ಅನೇಕ ಕಡೆ ಹೋದಾಗ ದೇವತಾ ದೋಷಗಳಿಗೂ ಕೂಡ ಇದು ವಾಮಾಚಾರ ಹೇಳುವಂತಹದ್ದೇ ಬರುವಂತಹದ್ದು, ಸಹಜವ ಸಹಜವಾಗಿ ಆಗುವಂತಹದ್ದು. ಹಾಗಾದ್ರೆ ಈ ಮನುಷ್ಯನಿಗೆ ದೇವತೆಗಳನ್ನ ಸ್ಪರ್ಶ ಮಾಡುವಂತಹ ಸಾಮರ್ಥ್ಯ ಹೇಳುವಂತದ್ದು ಹೇಗೆ ಬರ್ತದೆ?
ಅದನ್ನು ಹೇಗೆ ರೂಢಿಯನ್ನು ಮಾಡ್ಕೊಳ್ಬೇಕು? ಮನುಷ್ಯ ಸೂಕ್ಷ್ಮತೆ ಸೂಕ್ಷ್ಮವಾಗಿರತಕ್ಕಂತಹ ದೇವರು ಅವನಿಗೆ ವಾಸ್ತವಿಕವಾಗಿ ಪ್ರಾಕೃತಿಕವಾಗಿ ಅವನ ಶರೀರದಲ್ಲಿ ದೈವೀದತ್ತವಾಗಿ ಇರುವಂತಹ ಸ್ವರೂಪವನ್ನ ಅವನು ಅದನ್ನು ಹೊಂದುವಂತದ್ದು ಹೇಗೆ, ಆ ಸೂಕ್ಷ್ಮದ ಅನುಭವವನ್ನು ತಗೊಳ್ಳುವಂಥದ್ದು ಹೇಗೆ, ತನ್ನ ಮನಸ್ಸನ್ನ ಕೇಂದ್ರೀಕರಿಸಿ ಸೂಕ್ಷ್ಮವಾಗಿಸುವಂಥದ್ದು ಹೇಗೆ ಎಂಬಂತಹ ವಿಷಯವನ್ನ ನಾನು ಮುಂದಿನ ವಿಷಯ ದಿನದಲ್ಲಿ ತಿಳಿಸಿಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿಯವರೆಗೂ ಕೂಡ ನಮಸ್ಕಾರ.